ಶ್ರಾವಣ ಗೌರಿ ಹಾಡು. ಮುತ್ತು ಪಚ್ಚೆ ಕೆಂಪು ರತ್ನ ಹವಳದಾರತಿ, ಮತ್ತೆ ಮತ್ತೆ ಬೆಳಗುವೆನು ಹೂರ್ಣದಾರತಿ. ಮುತ್ತು ಪಚ್ಚೆ ಕೆಂಪು ರತ್ನ ಹವಳದಾರತಿ, ಮತ್ತೆ ಮತ್ತೆ ಬೆಳಗುವೆನು ಹೂರ್ಣದಾರತಿ. ಮುತ್ತಿನಂತೆ ಹೊಳೆಯುತ್ತಿರುವ ಮುತ್ತಿನಾರತಿ, ಭಕ್ತಿಯಿಂದ ಬೆಳಗುವೆನು ವಜ್ರದಾರತಿ. ಮುತ್ತಿನಂತೆ ಹೊಳೆಯುತ್ತಿರುವ ಮುತ್ತಿನಾರತಿ, ಭಕ್ತಿಯಿಂದ ಬೆಳಗುವೆನು ವಜ್ರದಾರತಿ. ಮುತ್ತು ಪಚ್ಚೆ ಕೆಂಪು ರತ್ನ ಹವಳದಾರತಿ, ಮತ್ತೆ ಮತ್ತೆ ಬೆಳಗುವೆನು ಹೂರ್ಣದಾರತಿ. ಶುಕ್ರವಾರ ಶುಭ ಸಂಜೆಯಲಿ ಪೂಜಿಸುವೆ, ಕಷ್ಟಗಳ ನೀಗೆಂದು ಕೇಳಿಕೊಳ್ಳುವೆ. ಶುಕ್ರವಾರ ಶುಭ ಸಂಜೆಯಲಿ ಪೂಜಿಸುವೆ, ಕಷ್ಟಗಳ ನೀಗೆಂದು ಕೇಳಿಕೊಳ್ಳುವೆ. ಮನೆಯ ಬೆಳಗು ಮಹಾಲಕ್ಷ್ಮಿ ಹರಸಿಯಮ್ಮನು, ಮನೆಯ ಬೆಳಗು ಮಹಾಲಕ್ಷ್ಮಿ ಹರಸಿಯನ್ನನು, ಭಕ್ತಿಯಿಂದ ನಮಿಸುವೆ ಮಹಾಮಾತೆಯೇ, ಭಕ್ತಿಯಿಂದ ನಮಿಸುವೆ ಮಹಾಮಾತೆಯೇ. ಮುತ್ತು ಪಚ್ಚೆ ಕೆಂಪು ರತ್ನ ಹವಳದಾರತಿ, ಮತ್ತೆ ಮತ್ತೆ ಬೆಳಗುವೆನು ಹೂರ್ಣದಾರತಿ. ಭಾಗ್ಯವ ನೀಡುವ ಭಾಗ್ಯಲಕ್ಷ್ಮಿಯೇ, ನಾರಾಯಣನ ಹೃದಯವಾಸಿಯೇ. ಭಾಗ್ಯವ ನೀಡುವ ಭಾಗ್ಯಲಕ್ಷ್ಮಿಯೇ, ನಾರಾಯಣನ ಹೃದಯದಲ್ಲಿ ಹೃದಯವಾಸಿಯೇ. ಕರ್ಪೂರ ಬೆಳಗುವೆನು ಕಾರುಣ್ಯ ಮಾಯೇ, ಕುಂಕುಮಾಂಕಿತೆ ಕಮಲದಲ್ಲಿ ಅರಳಿದವಳೇ. ಕರ್ಪೂರ ಬೆಳಗುವೆನು ಕಾರುಣ್ಯ ಮಾಯೇ, ಕುಂಕುಮಾಂಕಿತೆ ಕಮಲದಲ್ಲಿ ಅರಳಿದವಳೇ. ಮುತ್ತು ಪಚ್ಚೆ ಕೆಂಪು ರತ್ನ ಹವಳದಾರತಿ, ಮತ್ತೆ ಮತ್ತೆ ಬೆಳಗುವೆನು ಹೂರ್ಣದಾರತಿ.